Hi hi hello ನಮಸ್ಕಾರ ಎಲ್ಲರಿಗೂ. ನನ್ನೆಲ್ಲ ಬ್ಯೂಟಿಫುಲ್ ನೇಚರ್ ಸೋಲ್ಗಳಿಗೆ Nature Spirit nine at Kannada ಚಾನಲಿನ ಪರವಾಗಿ welcome ಅನ್ನು ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ದಿನದಲ್ಲಿ ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಈ ವಾರಕ್ಕೆ ನಿಮ್ಮ ಪರ್ಸನ್ಗಳ ಕಡೆಯಿಂದ ನಿಮಗೆ ಸಿಗ್ತಾ ಇರುವಂತಹ ಲವ್ ಮೆಸೇಜ್ ಏನು ಅಥವಾ ಅವ್ರು ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಈ ವಾರದ, ಅಂದರೆ ಮುಂದೆ ಬರ್ತಾ ಇರುವಂತಹ ಏಳು ದಿನಗಳಿಗೆ ನಿಮ್ಮ ಪರ್ಸನ್ ನಿಮಗೆ ಕೊಡ್ತಾ ಇರುವಂತಹ ಲವ್ ಮೆಸೇಜ್ ಏನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಮತ್ತೆ ಇವತ್ತು ನಿಮಗೆ ಲಕ್ಕಿ ಡಿಪ್ಪಿನಲ್ಲಿ ಒಂದು ಹೆಸರು ಬಂದರೆ ಅದರ ಒಂದು ಫ್ರೀ ರೀಡಿಂಗನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಲಕ್ಕಿ ಡಿಪ್ಪಿಗೆ ಕಮೆಂಟ್ ಸೆಕ್ಷನಲ್ಲಿ ಹೆಸರನ್ನು ನೋಂದಾಯಿಸ್ಕೊಂಡಿರುವವರು ಒಂದು ನಲವತ್ತು ಜನರು ಹೆಸರನ್ನ ನೋಂದಾವಣಿ ಮಾಡ್ಕೊಂಡಿದ್ದೀರಾ. ಆ ನಲವತ್ತು ಜನರ ಹೆಸರು ಕೂಡ ಚೀಟಿಯಲ್ಲಿ ಬರೆದು ಈ ಇದರಲ್ಲಿ ಹಾಕಿದ್ದೇನೆ, ಗ್ಲಾಸ್ ಬ ಗ್ಲಾಸಿನಲ್ಲಿ ಹಾಕಿದ್ದೇನೆ. ಸೊ ಅದನ್ನ ನೆಕ್ಸ್ಟ್ ನೋಡೋಣ, ಯಾರ್ಯಾರ ಹೆಸರು ಏನೇನು ಅನ್ನೋದನ್ನ. ಫಸ್ಟ್ ರೀಡಿಂಗ್ ಅನ್ನು ನೋಡೋಣ. ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೈಗರ್ I bracelet ಅನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಮತ್ತೆ ಇವಿಲ್ I bracelet ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ವಾರಕ್ಕೆ ಸಂಬಂಧಪಟ್ಟಂತೆ ಯಾವ ಮೆಸೇಜ್ ಅನ್ನ ಕೊಡ್ತಾರೆ ಅನ್ನೋದನ್ನ ನೀವು ನೋಡಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so spirits, pile number one ಅವರ ಪರ್ಸನ್ ಯಾವ ಮೆಸೇಜ್ ಅನ್ನ ಈ ವಾರಕ್ಕೆ ಕೊಡೋದಕ್ಕೆ ಬಯಸ್ತಾ ಇದ್ದಾರೆ? ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಪ್ರಮುಖವಾಗಿ ಐದು ಮೆಸೇಜ್ಗಳನ್ನ ನಾನು ತಗೋತೀನಿ. ಒಂದೊಂದು ಫೈಲಿಗೂ ಐದೈದು ಮೆಸೇಜ್ ಸಿಗತ್ತೆ ನಿಮಗೆ. ಓಕೆ, ಸೊ ಈ ವಾರಕ್ಕೆ ಏನ್ ಹೇಳಬೇಕು ಅನ್ಕೊಂಡಿದ್ದಾರೆ ಅನ್ನೋದು ನಿಮಗೆ ಅರ್ಥ ಆಗತ್ತೆ. ಓಕೆ, ಸೊ ಐದು ಅಂತ ಹೇಳಿದೆ. ಸೊ ಫ್ಲಿಪ್ಪಿಂಗ್ ಅಲ್ಲಿ ಆರು ಬಂದಿದೆ. ಸೊ ಅದನ್ನಂತೂ ತೆಗೆದು ನಾನು ಏನು ಮಾಡೋಕ್ಕಾಗಲ್ಲ. ಸೊ ಆರು ಮೆಸೇಜನ್ನು ಕೊಡ್ತೀನಿ ಅಂತ ಅವ್ರು ಹೇಳ್ತಾ ಇರುವಾಗ ಯಾವ ಮೆಸೇಜ್ ಅನ್ನೋದನ್ನ ನೋಡೋಣ. I am still trying to you find myself.
ಓಕೆ, ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. I am still trying to find myself. ನಾನು ಈಗಲೂ ಕೂಡ ನನ್ನಲ್ಲಿ ಎಲ್ಲವನ್ನ ಹುಡುಕ್ತಾ ಇದ್ದೀನಿ. ಯಾವುದನ್ನ ಚೇಂಜಸ್ ಮಾಡಬೇಕು, ಯಾವುದನ್ನ ಬಿಡಬೇಕು, ಯಾವುದನ್ನ ನನ್ನಲ್ಲಿ ಕ್ಯಾರೆಕ್ಟರ್ಗೆ ಸಂಬಂಧಪಟ್ಟಂತೆ ನಿಮಗಿಷ್ಟ ಆಗುವಂತಹ ಕೆಲವೊಂದು ವಿಚಾರಗಳು ಯಾವುದಿದೆ ಅದೆಲ್ಲವನ್ನ ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ನನ್ನಲ್ಲೇ ನಾನು ನನ್ನ ತಪ್ಪುಗಳನ್ನ ಹುಡುಕಿ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದು ನಿಮ್ಗೆ ಈ ವಾರಕ್ಕೆ ಕೊಡ್ತಾ ಇರುವಂತಹ ಮೆಸೇಜ್ ಆಗಿರತ್ತೆ. ಮತ್ತೆ ಅವರಿಗೆ ಭಯ ಏನು ಕಾಡ್ತಾ ಇರೋದು ಅಂದ್ರೆ, I am afraid of losing you. ಎಲ್ಲಿ ನಾನು ನಿನ್ನನ್ನ ಕಳ್ಕೊಂಡ್ಬಿಡ್ತೀನೋ ಅನ್ನುವಂತಹ ಭಯ ಸಂಪೂರ್ಣವಾಗಿ ನನ್ನಲ್ಲಿ ಕಾಡ್ತಾ ಇದೆ. ಸೊ ನನ್ನಲ್ಲಿ ಏನೇ ವ್ಯತ್ಯಾಸಗಳಿದ್ರು, ನನ್ನಲ್ಲಿ ಏನೇ ತಪ್ಪುಗಳಿದ್ರು, ನನ್ನಲ್ಲಿ ಏನು ಸರಿ ಮಾಡ್ಕೋಬೇಕು ಅದೆಲ್ಲವನ್ನ ಹುಡುಕೋ, ಸರಿ ಮಾಡ್ಕೋ ಅಂದ್ರೆ ಓಕೆ, ಹುಡುಕಿ ನಾನು ಸರಿ ಮಾಡ್ಕೋತೀನಿ. ಆದ್ರೆ ನಿನ್ನನ್ನ ಕಳ್ಕೊಳ್ಳೋದು ಮಾತ್ರ ನನ್ಗಿಷ್ಟ ಇಲ್ಲ. ಎಲ್ಲಿ ಕಳ್ಕೊಬಿಡ್ತೀನೋ ಅನ್ನುವಂತಹ ಭಯ ನನ್ನಲ್ಲಿ ಇದೆ ಅನ್ನುವಂತಹ ಮೆಸೇಜ್ ಅನ್ನ ಈ ವಾರಕ್ಕೆ ನಿಮ್ಗೆ ಕೊಡ್ತಾ ಇದ್ದಾರೆ. No others compares to you. ನಿನ್ನನ್ನ ಬೇರೆ ಯಾರಿಗೂ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನೀನು ಅವ್ರ ತರ, ನೀನು ಇವ್ರ ತರ ಅಂತ ಹೋಲಿಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, karma is bitch, I am finally got mine. ಅಂದ್ರೆ ಕರ್ಮ ಅನ್ನೋದು ಯಾರು ಯಾರನ್ನೂ ಬಿಡಲ್ಲ, ಯಾವತ್ತು ಬಿಡಲ್ಲ. ಸೊ ಇವತ್ತು ಮಾಡಿದಂತಹ ಕರ್ಮ ನಿಮ್ಮ ಹಿಂದೆಯೇ ಬಂದು ಅದು ನಿಮ್ಮನ್ನ ಹೊಡೆಯುತ್ತೆ, ಅಥವಾ ನಿಮಗೆ ಹ್ಮ್ ಕರ್ಮ ರಿಟರ್ನ್ಸ್ ಅಂತ ಏನ್ ಹೇಳ್ತಾರಲ್ಲ, ಅದು ನನ್ನ ಲೈಫಿನಲ್ಲಿ ಆಗಿದೆ ನೋಡು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಿಂದಿನಿಂದ ಬಂದು ಹೊಡಿತು, ನನ್ನ ಕರ್ಮವೇ ನನಗೆ ಹೊಡೆದಿದೆ ನೋಡು ಅನ್ನೋದನ್ನ. ಅಂದ್ರೆ ನಾನು ಮಾಡಿದ ಕೆಲವು ತಪ್ಪುಗಳು, ನಾನೇ ಕೆಲವೊಂದು ರೀತಿಯ ಕಷ್ಟವನ್ನ ಪಡೋ ತರ ಮಾಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Next, I have look I have looked you up online to see what you are up to. So ಯಾವಾಗಲೂ ಕೂಡ ನಾನು ನಿನ್ನನ್ನು ಆನ್ಲೈನ್ಗಳಲ್ಲಿ ನೋಡೋದಕ್ಕೆ ಬಯಸ್ತಾ ಇರ್ತೀನಿ. ಅಂದ್ರೆ ಆನ್ಲೈನ್ಗಳಲ್ಲಿ ನಿನ್ನನ್ನು ನಾನು ಫಾಲೋ ಮಾಡ್ತಾ ಇರ್ತೀನಿ ಅಥವಾ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಏನು ಮಾಡ್ತಾ ಇದೀಯಾ ಅನ್ನೋದನ್ನ ನೋಡ್ತಾ ಇರ್ತೀನಿ ಅನ್ನೋದನ್ನ ಹೇಳ್ತಾರೆ. Next, I can't handle your words right now. ಕೆಲವೊಂದು ವಿಚಾರಗಳಲ್ಲಿ ನೀನು ಮಾತಾಡಿದ್ದಲ್ಲ, ಆ ಕೆಲವು ವರ್ಡ್ಸ್ಗಳನ್ನು ನನಗೆ ಈಗಲೂ ಕೂಡ ಹ್ಯಾಂಡಲ್ ಮಾಡ್ಕೊಳಕ್ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಈಗಲೂ ನನಗೆ ಕೆಲವೊಂದು ನೀನು ಆಡಿದಂತಹ ಮಾತುಗಳು ಬೇಜಾರಾಗಿರೋದು, ನೋವನ್ನು ಕೊಟ್ಟಿರುವಂತಹದ್ದು, ಅಸಮಾಧಾನ ಮಾಡಿರೋದು ತುಂಬ ಆಗಿದೆ. I can't handle your words. ನೀನು ಏನು ಮಾತಾಡ್ತೀಯಲ್ಲ ಅದನ್ನು ಹ್ಯಾಂಡಲ್ ಮಾಡೋಕೆ ನನ್ನ ಕೈಲಾಗಲ್ಲ ರೈಟ್ ನಾವು. ಈಗಲೂ ಕೂಡ ಈಗಲೂ ಕೂಡ ನಿನ್ನ ಮುಂದೆ ನನಗೆ ನಿಂತು ಮಾತಾಡೋದಕ್ಕೆ ಭಯ ಆಗತ್ತೆ. ನೀನು ಕೇಳುವ ಕೆಲವು ಪ್ರಶ್ನೆಗಳಿಗೆ ನನಗೆ ನನ್ನ ಹತ್ರ ಉತ್ತರಗಳಿರಲ್ಲ. ಉತ್ತರಗಳನ್ನು ನೀ ಕೇಳುವಂತಹ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಗೆ ಹೇಳೋದು, ಅಥವಾ ನೀನು ಮಾತಾಡುವಂತಹ ಕೆಲವು ವರ್ಡ್ಸ್ಗಳನ್ನು ನಾನು ಹೇಗೆ ಹ್ಯಾಂಡಲ್ ಮಾಡುವುದು, ಅದಕ್ಕೆ ಉತ್ತರಗಳನ್ನಾಗಲಿ ಅಥವಾ ಬೇರೆ ರೀತಿಯಲ್ಲಿ ಅದನ್ನು.
ಆ ಸಿಚುಯೇಷನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದೇ ನನಗೆ ಗೊತ್ತಾಗಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. So ನಿಮ್ಮ ಪರ್ಸನ್ಗಳು ಪೈಲ್ ನಂಬರ್ ಟು ಯಾರೆಲ್ಲ ಎವಿಲ್ I ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಇದು ಪೈಲ್ ನಂಬರ್ ಟು ಆಗಿರುತ್ತೆ. ಈ ವಾರಕ್ಕೆ ನಿಮ್ಮ ಪರ್ಸನ್ಗಳು ನಿಮಗೆ ಕೊಡ್ತಾ ಇರುವಂತಹ ಲವ್ ಮೆಸೇಜ್ ಏನು ಅನ್ನೋದನ್ನ ನೋಡೋಣ. ಸಾಮಾನ್ಯವಾಗಿ ನಾನು ಐದು ಮೆಸೇಜನ್ನು ತಗೋಬೇಕಂತ ಅನ್ಕೊಂಡಿದ್ದೀನಿ, ಒಂದು ಎಕ್ಸ್ಟ್ರಾ ಬಂದ್ರೆ okay. Okay, very good, very good, very good. ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ಯಾವ ಯಾವ ಕಾರ್ಡ್ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಓಕೆ, ಸೊ ನಿಮ್ಗೆ ಏನು ಎಕ್ಸ್ಟ್ರಾ ಕಾರ್ಡ್ ಬಂದಿಲ್ಲ. ಐದು ಕಾರ್ಡನ್ನು ತಗೋಬೇಕಂತ ಅನ್ಕೊಂಡಿದ್ದೆ. ಸೊ ಐದು ಕಾರ್ಡ್ ಬಂದಿದೆ, ನೋಡೋಣ. ಸೊ ನಿಮಗೆ ಪೈಲ್ ನಂಬರ್ ಟೂ ಅವರಿಗೆ ಬಂದಿರುವಂತಹ ಮೊದಲನೇ ಮೆಸೇಜು ಈ ವಾರಕ್ಕೆ, please stay my life, don't go. ನನ್ನ ಲೈಫಿನಲ್ಲಿ ನೀನಿರಬೇಕು, ಪ್ಲೀಸ್ ನೀನಿರು, ಎಲ್ಲಿಯೂ ನನ್ನನ್ನು ಬಿಟ್ಟು ಹೋಗಬೇಡ ಅನ್ನುವಂತಹ ಮೊದಲನೇ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಮೆಸೇಜ್ ಯಾವುದು? I won't give up on you, so don't give up on me. So ನಾನು ನಿನ್ನನ್ನು ಬಿಟ್ಟು ಹೋಗುವಂತಹ ರೀತಿಯಲ್ಲಿ ಯಾವುದೇ ಮನಸ್ಥಿತಿಯನ್ನು ಮಾಡ್ಕೊಂಡಿಲ್ಲ ಅಥವಾ ಬಿಟ್ಟು ಹೋಗೋದು ಇಲ್ಲ. ಸೊ ನೀನು ಹಾಗೇನೆ ನನ್ನನ್ನು ಬಿಟ್ಟು ಹೋಗುವಂತಹ ಮನಸ್ಥಿತಿಯನ್ನಾಗಲಿ, ಬಿಟ್ಟು ಹೋಗುವಂತಹ ಕೆಲವೊಂದು ಮೂಮೆಂಟ್ಸ್ಗಳನ್ನಾಗಲಿ ಮಾಡಬೇಡ, ಪ್ಲೀಸ್ ನನ್ನನ್ನು ಬಿಟ್ಟು ಹೋಗಬೇಡ ಅನ್ನೋದನ್ನ ಎರಡು ಕಾರ್ಡಿನಲ್ಲಿಯೂ ಅವರು ನಿಮಗೆ ಸೇಮ್ ಮೆಸೇಜನ್ನೇ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಮೆಸೇಜ್ ಯಾವುದು? I need to go my own way for a while. So ನನ್ನದೇ ಆದಂತಹ ರೀತಿಯಲ್ಲಿ ಕೆಲವೊಂದು ರೀತಿಯ ದಾರಿಯಲ್ಲಿ ನಾನು ಹೋಗ್ತಾ ಇರ್ತೀನಿ. I obsess over you. ನಾನು ನಿನ್ನ ಬಗ್ಗೆ ತುಂಬ ಅಪ್ಸೆಟ್ ಆಗಿದ್ದೀನಿ, ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅಂದರೆ ನಿನ್ನ ಬಗ್ಗೆ ಯಾವಾಗಲೂ ಯೋಚನೆ ಮಾಡೋದು ಆ ರೀತಿ. I want friendship with you. ನಾನು ನಿನ್ನ ಜೊತೆ ಮತ್ತೆ ಫ್ರೆಂಡ್ಶಿಪ್ಪನ್ನು ಮಾಡಬಹುದಾ, ಮತ್ತೆ ನಿನ್ನ ಜೊತೆ ನಾನು ಮಾತಾಡಬಹುದಾ ಅನ್ನುವಂತಹ ಕೆಲವು ಮೆಸೇಜ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಮೋಸ್ಟ್ ಪ್ರಾಬಬ್ಲಿ ನೀವು ಕಮ್ಯುನಿಕೇಷನಲ್ಲಿ ಇಲ್ಲದೆ ಇರಬಹುದು, ಅಥವಾ ಕೆಲವೊಬ್ಬರಿಗೆ ಬ್ರೇಕಪ್ಪಲ್ಲಿ ಇರಬಹುದು, ಅಥವಾ ಕೆಲವೊಬ್ಬರು ಏನೋ ಬ್ರೇಕಪ್ ಆಗಿಲ್ಲ ಕಮ್ಯುನಿಕೇಷನ್ಸಲ್ಲೂ ಇಲ್ಲದೆ ನೆಗ್ಲೆಕ್ಟನ್ನು ಮಾಡ್ತಾ ಇರ್ಬೋದು. ಅಂತಹವರಿಗೆ ಇದು ಕೆಲವು ಮೆಸೇಜ್ಗಳನ್ನು ಕೊಡ್ತಾ ಇದ್ದಾರೆ. ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ, ನೀನು ಕೂಡ ನನ್ನನ್ನು ಬಿಟ್ಟು ಹೋಗಬೇಡ, ಮತ್ತು ನನ್ನದೇ ಆದಂತಹ ದಾರಿಯಲ್ಲಿ ನಾನು ಹೋಗೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ನಾನು ತುಂಬ ಅಪ್ಸೆಟ್ ಆಗ್ತಾ ಇದ್ದೀನಿ ನಿನ್ನ ಬಗ್ಗೆ, ಮತ್ತೆ ಫ್ರೆಂಡ್ಶಿಪ್ ಮಾಡೋಣ, ಕಮ್ಯುನಿಕೇಷನ್ಸನ್ನು ಮಾಡೋಣ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ಈ ವಾರಕ್ಕೆ ಸಂಬಂಧಪಟ್ಟಂತಹ ನಿಮ್ಮ ಪರ್ಸನ್ಗಳ ಲವ್ ಮೆಸೇಜ್ ಆಗಿರುತ್ತೆ. ಈ ತರಹದ ಮೆಸೇಜ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತೆ ಮುಂದೆ ಇವಾಗ ಏನು ಬರ್ತಾ ಇದೆ ಅನ್ನೋದಾದರೆ ಲಕ್ಕಿ ಡಿಪ್. ಇವತ್ತು ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ತಗೊಂಡಿರುವವರು ನಲವತ್ತು ಜನ. ಕಾಮೆಂಟ್ ಸೆಕ್ಷನಲ್ಲಿ ನಲವತ್ತು ಜನರ ಹೆಸರು ಬಂದಿದೆ. ಆ ಹೆಸರುಗಳು ಯಾವುದು ಅನ್ನೋದಾದರೆ Mallikarjun B, Shashikala, Chitra, Chaitanya, Chikkaraju M, Prabhavathi V, Saroja, Shobha K R Pete, Varalakshmi Hemanth Nayak, Rajani B S, Nagalakshmi Sridhar, Vikram, Poornima Patil, Jagadish K B, Mohan Kumari, Aishwarya Pramod, Manjula H C, Nagaratna K, Gangadharaiah Huli, Vidyalakshmi, Supreetha, Hemalatha Tej, Premalatha Tejas, N Raju. ಅದು ಒಂದೇ ಇದರಲ್ಲಿ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ. Lakshmi, Varshini Hiremath, Chidananda M P, Annapurna, Vinod P, Poornima S K, Chandrakala, Hemalatha T R, Yogeshwari M R, Prabha, Sangeetha, Deepika, Jyothikala H N, Madhu, Poornima Patil, Pooja M, Deepika, Shambhu D Bhajan ಅನ್ನುವಂತಹ ಇಷ್ಟು ಜನರು ಕೂಡ ಲಕ್ಕಿ ಡಿಪ್ಪಿಗೆ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನೀವು ಹೆಸರನ್ನ ನೋಂದಾಯಿಸಿಕೊಂಡಿರುವವರು. ಇವರಿಷ್ಟು ಜನರ ಹೆಸರನ್ನ ಚೀಟಿಯಲ್ಲಿ ಬರೆದು ಈ ಗ್ಲಾಸಿನಲ್ಲಿ ಹಾಕಿದ್ದೇನೆ. ಸೊ ಅದರಲ್ಲಿ ನಾವು ಸರಿಯಾಗಿ ಶಫಲನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಸ್ಪಿರಿಟ್ಸ್ಗಳ ಬಳಿಯಲ್ಲಿ ನಿಮ್ಮ ಹೆಸರುಗಳನ್ನ ಇಟ್ಟು ಒಂದು ಶಫಲಿಂಗಲ್ಲಿ ಯಾರ ಹೆಸರು ಬರುತ್ತೋ ಅವರ ಹೆಸರನ್ನ ತಗೋತೀನಿ. ಅವರು ನನ್ನ ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮಲ್ಲಿರುವಂತಹ ಪ್ರಮುಖವಾದ ಒಂದು ಪ್ರಶ್ನೆಗೆ ಫ್ರೀ ರೀಡಿಂಗನ್ನು ಕೊಡ್ತೀನಿ ಅಂತ ಹೇಳ್ತಾ, ಸೊ ನಾನು ಕೌಂಟನ್ನು ಮಾಡ್ತೀನಿ ಒನ್ ಟು ಫೈವ್. ಅಷ್ಟೊತ್ತವರೆಗೂ ಸ್ಪಿರಿಟ್ಸ್ಗಳನ್ನು ನೆನಪಿಸ್ಕೊಳ್ಳಿ, ಯಾರ ಹೆಸರು ಬರುತ್ತೆ ಅಂತ ನೋಡೋಣ. Five, four, three, two, one. So spirits, ಈ ವಾರದಲ್ಲಿ ಯಾರ ಹೆಸರನ್ನ ತಗೊಳ್ಳೋದಕ್ಕೆ ನೀವು ಇಷ್ಟಪಡ್ತೀರಾ? ಸ್ಪಿರಿಟ್ಸ್, ಯಾರ ಹೆಸರನ್ನ ತಗೋಬೇಕು ಅಂತ ನೀವು ಅನ್ಕೊಂಡಿದ್ದೀರಾ? ಸ್ಪಿರಿಟ್ಸ್, ನೋಡೋಣ ಯಾರ ಹೆಸರು ಬಂದಿದೆ ಅಂತ. ಓಕೆ, ದೀಪಿಕಾ. ದೀಪಿಕಾ, ಕಂಗ್ರ್ಯಾಚುಲೇಷನ್. ಈ ವಾರದ ಲಕ್ಕಿ ಡಿಪ್ಪಿನ ವಿಜೇತರಾಗಿ ಆಯ್ಕೆಯಾಗಿರುವಂತಹವರು Deepika. Congratulation once again Deepika. ನಿಮ್ಮಲ್ಲಿರುವಂತಹ ಪ್ರಮುಖವಾದಂತಹ ಪ್ರಶ್ನೆಗೆ ನನ್ನ ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ಕಾಂಟ್ಯಾಕ್ಟ್ ಅನ್ನ ಮಾಡಿ ಅಂತ ಹೇಳ್ತಾ, ಮಿಕ್ಕೆಲ್ಲರಿಗೂ ಕೂಡ ಸ್ಪಿರಿಟ್ಸ್ಗಳು ನಿಮ್ಮ ಹೆಸರನ್ನ ಆಯ್ಕೆ ಮಾಡ್ಕೊಳ್ಳೋವರೆಗೂ ಕೂಡ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಸೊ ಯಾವಾಗ ಸ್ಪಿರಿಟ್ಸ್ಗಳು ನಿಮ್ಮ ಹೆಸರನ್ನ ಆಯ್ಕೆ ಮಾಡ್ಕೋತಾರೋ ಆಗ ನಾನು ನಿಮ್ಗೆ ಒಂದು ಫ್ರೀ ರೀಡಿಂಗ್ ಅನ್ನ ಖಂಡಿತವಾಗಿಯೂ ಕೊಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.